ಈಗ ಫೈನಲ್
ಒಂದು ಗೊಂದಲ ಇರುವಂಥದ್ದು ಕಾಂಪ್ರಮೈಸ್ ಆಗಿದೆ ಅಂತ ಹೇಳಿ.
ಯಾವ್ದ್ರಿ?
ಈ ಚುನಾವಣೆ ಕಾಂಪ್ರಮೈಸ್ ಆಗಿದೆ.
ಹೆಂಗೆ ಕಾಂಪ್ರಮೈಸ್ ಆಗ್ತೈತ್ರಿ ಈಗ? ಇವತ್ತೆಲ್ಲ ನೋಡಿ, ಈಗ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವೆಲ್ಲ ಕುಂತ್ಕೊಂಡು ಕೆಲವು ಮಂದಿ ಏನು ಜಾಸ್ತಿ ನಾಮಿನೇಷನ್ ಫೈಲ್ ಮಾಡಿಲ್ಲ, ಅವ್ರನ್ನೆಲ್ಲ ವಿಡ್ರಾ ಮಾಡಿಸಿ ಬೆಸ್ಟ್ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದಿರಿ. ಅಂದ್ರೆ ಪ್ಯಾನಲ್ ಭಾಳ ಬೆಸ್ಟ್ ಆಗೈತಿ, ಚಲೋ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ದೀವಿ. ಸೊ ಅದಕ್ಕೆ ಇನ್ನು ನಾಳೆದಂತೆ ಚುನಾವಣಾ ಪ್ರಚಾರ ಇನ್ನೂ ಹಂಗೆ ಇರ್ತೈತಿ. ಸೊ ಈ ಕ್ಯಾಂಡಿಡೇಟ್ ನಿಮ್ಗೊಂದೆಲ್ಲ ಜನರ ಮುಂದೆ ಓಟ್ ಕೇಳ್ತೀವಿ. ನಮ್ಮ ಪ್ಯಾನಲ್ ಆರಿಸ್ಬೋದ್ರೆ ಸಂಪೂರ್ಣ ಅಂತ ವಿಶ್ವಾಸ ಐತೆ ನಮ್ಗೆ.
ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ ಸರ್ ತಮ್ಮ ಕುಟುಂಬದ ಬಗ್ಗೆ. ಏನು?
ಇಲ್ಲ, ಅದಕ್ಕೆ ಈಗ ನಾನು ನೋಡಿದ್ರೆ ಈಗ ನಾವಂತಿ ನೋಡಿ, ಈಗ ನಾನು, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ನೀವು ನೋಡೋದ್ರೆ ನಾವು ಭಾಳ ಸಮಾಧಾನಲೆ ಶಾಂತಲೆ ಎಲೆಕ್ಷನ್ ಮಾಡತ್ತೇವೆ. ನಮಗೇನು ಯಾವ್ದು ಅಂಜಿಕಿಲ್ಲ, ಯಾವ ಭಯ ಇಲ್ಲ. ಅಂದರೆ ನಮ್ಗೆ ವಿಶ್ವಾಸ ಐತೆ. ಅಂದ್ರೆ ಹುಕ್ಕೇರಿ ಮಹಾ ಜನತೆ ನಮಗೆ ಆಶೀರ್ವಾದ ಮಾಡ್ತಾರೆ, ದೇವ್ರು ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ನಮಗೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ ನಾವು ಸುಮ್ಮನೆ ಅವ್ರನ್ನ ಟೀಕಾ ಮಾಡಿ ಮಾಡೋಕೆ ಹೋಗೋದಿಲ್ಲ. ನಾವು ಮಾಡಿದಂಥ ಕೆಲಸ ಅವ್ರ ಮುಂದೆ ಇಡ್ತೀವಿ. ಮತ್ತು ಇಲ್ಲಿ ಮುಂದೆ ಏನು ನಮ್ಮಿಂದ ಸಾಧ್ಯ ಆಗ್ತೈತೆ, ಈ ತಾಲೂಕಿಗೆ ಸೇವೆ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಇದನ್ನೇ ಹೇಳ್ಬೋದು. ಅದನ್ನು ಬಿಟ್ಟು ಅವರು 1000 ಬೇಯಲಿ, 10,000 ಬೇಯಲಿ, ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅದಕ್ಕೆ ಮತದಾನ ಮುಖಾಂತರ ಈ ಹುಕ್ಕೇರಿ ಮಹಾಜನತೆ ಉತ್ತರ ಕೊಡ್ತಾರೆ ಅಂತ ನನ್ನ ಸಂಪೂರ್ಣವಾದಂಥ ವಿಶ್ವಾಸ ಐತೆ. Thank you.